ನಮಸ್ಕಾರ ಸ್ನೇಹಿತರೆ, knowledge kannada ಚಾನಲ್ಗೆ ಸ್ವಾಗತ. ವಿಷ್ಣುವರ್ಧನ್ ರವರ ಮೊದಲ ಹೆಸರು ಏನು? ಆಪ್ಷನ್ಸ್: ವಿಷ್ಣು ಸಾಮ್ರಾಟ್, ಸಂಪತ್ ಕುಮಾರ್, ಜಯಸಿಂಹ. ಸರಿಯಾದ ಉತ್ತರ ಸಂಪತ್ ಕುಮಾರ್. ಅಂಬರೀಷ್ ರವರ ಮೊದಲ ಹೆಸರು ಏನು? ಆಪ್ಷನ್ಸ್: ಭಾರ್ಗವ್, ಜಲೀಲಾ, ಅಮರ್ನಾಥ್. ಸರಿಯಾದ ಉತ್ತರ ಅಮರ್ನಾಥ್. ದರ್ಶನ್ ರವರ ಮೊದಲ ಹೆಸರು ಏನು? ಆಪ್ಷನ್ಸ್: ತಾರಕ್, ಹೇಮಂತ್ ಕುಮಾರ್, ಕೃಷ್ಣಮೂರ್ತಿ. ಸರಿಯಾದ ಉತ್ತರ ಹೇಮಂತ್ ಕುಮಾರ್. ಯಶ್ ರವರ ಮೊದಲ ಹೆಸರು ಏನು? ಆಪ್ಷನ್ಸ್: ಈಶ್ವರ್ ಗೌಡ, ನವೀನ್ ಕುಮಾರ್, ರಾಕೇಶ್. ಸರಿಯಾದ ಉತ್ತರ ನವೀನ್ ಕುಮಾರ್. ಪುನೀತ್ ರಾಜ್ಕುಮಾರ್ ರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ಅಭಿ, ಅಪ್ಪು, ಲೋಹಿತ್. ಸರಿಯಾದ ಉತ್ತರ ಲೋಹಿತ್. ರಾಜ್ಕುಮಾರ್ ಅವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ಮುತ್ತುರಾಜ್, ಗಂಗರಾಜ್, ನಟರಾಜ್. ಸರಿಯಾದ ಉತ್ತರ ಮುತ್ತುರಾಜ್. ಹಂಸಲೇಖ ಅವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ಈಶ್ವರ್, ಗಂಗರಾಜ್, ನಾಗರಾಜ್. ಸರಿಯಾದ ಉತ್ತರ ಗಂಗರಾಜ್. ಸಾಧು ಕೋಕಿಲರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ಕೋಕಿಲಾ ಸಾಧು, ಸಾಧು ಮಹಾರಾಜ್, ಸಹಾಯ ಶೀಲನ್.
ಸರಿಯಾದ ಉತ್ತರ ಸಹಾಯ ಶೀಲನ್. ಅರ್ಜುನ್ ಜನ್ಯರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ನಿತಿನ್, ರಾಹುಲ್, ಲೋಕೇಶ್ ಕುಮಾರ್. ಸರಿಯಾದ ಉತ್ತರ ಲೋಕೇಶ್ ಕುಮಾರ್. ಜಗ್ಗೇಶ್ ರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ರಾಮಕೃಷ್ಣ, ಗೋವಿಂದ, ಈಶ್ವರ್ ಗೌಡ. ಸರಿಯಾದ ಉತ್ತರ ಈಶ್ವರ್ ಗೌಡ. ಸತೀಶ್ ರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ರಾಮ್ಕುಮಾರ್, ಶಿವಕುಮಾರ್, ಜಾನಕಿ ರಾಮ್. ಸರಿಯಾದ ಉತ್ತರ ಶಿವಕುಮಾರ್. ರಮ್ಯಾರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ರಮ್ಯಾ ಸ್ಪಂದನ, ದಿವ್ಯಾ ಸ್ಪಂದನ, ಕಾವ್ಯ ಸ್ಪಂದನ. ಸರಿಯಾದ ಉತ್ತರ ದಿವ್ಯಾ ಸ್ಪಂದನ. ರಕ್ಷಿತರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ಗೀತಾ, ನಂದಿನಿ, ಶ್ವೇತಾ. ಸರಿಯಾದ ಉತ್ತರ ಶ್ವೇತಾ. ಶ್ರುತಿರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ಸೀತಾ, ಗಿರಿಜಾ, ಪವಿತ್ರ. ಸರಿಯಾದ ಉತ್ತರ ಗಿರಿಜಾ. ಮಾಲಾಶ್ರೀರವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ಶ್ಯಾಮಲಾ, ಶ್ರೀದುರ್ಗಾ, ಪವಿತ್ರ. ಸರಿಯಾದ ಉತ್ತರ ಶ್ರೀದುರ್ಗಾ. ಪೂಜಾ ಗಾಂಧಿಯವರ ಮೊದಲನೆಯ ಹೆಸರು ಏನು? ಆಪ್ಷನ್ಸ್: ಸಂಜನಾ ಗಾಂಧಿ, ರಮ್ಯಾ ಗಾಂಧಿ, ಮೇನಕಾ ಗಾಂಧಿ. ಸರಿಯಾದ ಉತ್ತರ ಸಂಜನಾ ಗಾಂಧಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ.